ಇವತ್ತು ನಾನು ನಿಮಗೆ ಫಾರ್ ಎ ಚೇಂಜ್ ಒಂದು ಚಿಕನ್ ಸಾಂಬಾರ್ ರಿಸೀಪಿಯನ್ನು ತೋರಿಸ್ತಾ ಇದ್ದೀನಿ. ಸೊ ನನ್ನ ಸ್ಟೋರಿ ವ್ಲಾಗ್ಸಲ್ಲಿ ಇದು ಒಂದು ಫುಡ್ ವ್ಲಾಗ್ ಅಂತ ಆಗ್ತಾ ಇದೆ. ಸೊ ಇದು ತುಂಬ ಟೇಸ್ಟಿಯಾಗಿರುತ್ತೆ, ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಹೋಗ್ತೀನಿ. ಇದೇ ಥರ ಫುಡ್ ವೀಡಿಯೋಸ್ ಏನಾದರೂ ನಿಮಗೆ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆವಾಗವಾಗ ನಾನು ಫುಡ್ ವ್ಲಾಗ್ಸ್ನು ಕೂಡ ಹಾಕ್ತಾ ಇರ್ತೀನಿ ಅಂತ ಹೇಳ್ತಾ ಈ ಚಿಕನ್ ಸಾಂಬಾರನ್ನ ಹೇಗೆ ಮಾಡೋದು ಅಂತ ಫುಲ್ ರೆಸಿಪಿ ಹೇಳ್ಕೊಟ್ಟಿದ್ದೀನಿ, ಹೋಗಿ ನೋಡ್ಕೊಂಡು ಬನ್ನಿ. ನಾವು ತೊಗೊಂಡಿರೋದು ಒಂದೂವರೆಯಿಂದ ಎರಡು ಕೆ ಜಿಯಷ್ಟು ಚಿಕನ್ನು. ಅದಕ್ಕಾಗಿ ನಾನು ಮುಕ್ಕಾಲು ಚಿಪ್ಪಷ್ಟು ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಸೊ ನೀವು ನೋಡ್ಕೊಂಡು ತೊಗೊಳ್ಳಿ. ಹಾಗೆ ಚಕ್ಕೆ ತೊಗೊಳ್ಳಿ, ಒಂದು ಎರಡು ಮೂರು ಚಕ್ಕೆ ತೊಗೊಂಡು ಅದನ್ನು ಪುಡಿ ಮಾಡಿ ಇಟ್ಕೊಳ್ಳಿ ದೊಡ್ಡದು. ಆಮೇಲೆ ಒಂದು ಏಳು ಲವಂಗನ ತೊಗೊಳ್ಳಿ. ಹಾಗೆ ಮರಾಠಿ ಮೊಗ್ಗನ್ನು ತೊಗೊಳ್ಳಿ, ಒಂದೆರಡು ಮರಾಠಿ ಮೊಗ್ಗು. ಹಾಗೆ ಒಂದು ಸ್ವಲ್ಪ ಚಕ್ರದ ಹೂವು ಅಂತ ನಾವು ಹೇಳ್ತೀವಿ, ಸೊ ನೀವೇನು ಹೇಳ್ತೀರೋ ಗೊತ್ತಿಲ್ಲ, ಅದು ಒಂದೆರಡು. ಆಮೇಲೆ ಈ ಪತ್ರೆ, ಪತ್ರೆನ ಪಲಾವ್ ಎಲೆ ಅಂತಾರಲ್ಲ, ಅದನ್ನು ಒಂದು ನಾಲ್ಕು ತೊಗೊಳ್ಳಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ, ಎರಡನ್ನ ಸಾಕು. ಆಮೇಲೆ ಕಸೂರಿ ಮೇಥಿ ತೊಗೊಂಡಿದ್ದೀನಿ. ಸೊ ಇವಾಗ ಬನ್ನಿ ಹೇಗೆ ಮಾಡೋದು ನೋಡೋಣ. ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಒಂಚೂರು ಈರುಳ್ಳಿ, ಈರುಳ್ಳಿನ ಹಾಕಿ ಒಂದು ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಸೊ ಅದು ಆವಾಗ ಪರಿಮಳ ಚೆನ್ನಾಗಿ ಬರುತ್ತೆ. ಹಾಗೆ ಇವಾಗ ಚಿಕನನ್ನು ಹಾಕ್ತಾಯಿದ್ದೀನಿ. ನಾವು ತೊಗೊಂಡಿರೋದು ಹೇಳಿದ್ನಲ್ಲ, ಒಂದೂವರೆಯಿಂದ ಒಂದು ಮುಕ್ಕಾಲು R two two K G ಇದೆ. ಸೊ ಅದಕ್ಕಾಗಿ ಅದನ್ನೆಲ್ಲ ಚೆನ್ನಾಗಿ ಕ್ಲೀನಾಗಿ ತೊಳೆದು ಇವಾಗ ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ಕಾಳು ಮೆಣಸಿನ ಪೌಡ್ರನ್ನ ಹಾಕಬೇಕು. ಆ ಮೆಣಸಿನ ಪೌಡ್ರು ಒಂದು ಮುಕ್ಕಾಲು ಚಿಕ್ಕ ಸ್ಪೂನಲ್ಲಿ ಮುಕ್ಕಾಲು ಸ್ಪೂನಷ್ಟು ಹಾಕಿ. ಸೊ ಇವಾಗ ನಾನು ಅರ್ಶಿಣನ ಹಾಕ್ತಾಯಿದ್ದೀನಿ. ನಾನು ಚಿಕನ್ನ ನೋಡಿ ಅರ್ಶಿಣನ ಹಾಕ್ತಾ ಇರೋದ್ರಿಂದ ಒಂದು ಅರ್ಧ ಸ್ಪೂನ್ ಅಂತ ಅಂದ್ಕೊಳ್ಳಿ, ಅಷ್ಟು ಹಾಕ್ತಾಯಿದ್ದೀನಿ. ಸೊ ಈಗ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ನೀರೆಲ್ಲ ಬಿಟ್ಕೊಳ್ಳುತ್ತೆ ಆ ಚಿಕನಲ್ಲಿ. ಸೊ ಅಲ್ಲಿ ತನಕನೂ ನಾವು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆವಾಗ ಅದಕ್ಕೆ ಒಂದು ಸ್ವಲ್ಪ ಹಸಿ ವಾಸನೆ ಹೋಗಿ ಆ ಸ್ಮೆಲ್ಲೆಲ್ಲನೂ ಹೋಗೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಇವಾಗ ಹೋಗಿದೆ, ನೀರು ಸಹ ಬಿಟ್ಕೊಂಡಿದೆ, ನೋಡ್ತಾ ಇದ್ದೀರಾ. ಇವಾಗ ಸ್ವಲ್ಪ ಅಚ್ಚದ ಖಾರದ ಪುಡಿ ಹಾಕ್ಕೊಂಬಿಡೋಣ. ಅಚ್ಚ ಖಾರದ ಪುಡಿ ಒಂದರಿಂದ ಒಂದೂವರೆ ಟೀ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ, ಸಾಕು. ಖಾರ ತಿಂತೀವಿ, ಹಂಗಂತ ಅಷ್ಟು ಖಾರ ತಿನ್ನಲ್ಲ, ಓಕೆ, ಅಷ್ಟು ಖಾರ ಸಾಕು ನಮಗೆ. ನೆಕ್ಸ್ಟ್ ಇವಾಗ ನಾವು ಏನೇನು ಮಸಾಲ ತೋರಿಸಿದ್ದೆ ನಾನು, ಸೊ ಆ ಐಟಮ್ನ ಈ ಥರ ಈ ಕನ್ಸಿಸ್ಟೆನ್ಸಿ ಬರೋ ಹಾಗೆ ರುಬ್ಬಿ ಇಟ್ಕೊಳ್ಳಿ. ಸೊ ಈ ಥರ ರುಬ್ಬಿ ಇಟ್ಕೊಂಡು ಇದನ್ನು ನಾವು ನೆಕ್ಸ್ಟು ಕುಕ್ಕರ್ಗೆ ಆ್ಯಡ್ ಮಾಡ್ತಾ ಹೋಗಬೇಕು. ನೋಡಿ ಇವಾಗ ಇದನ್ನು ಕುಕ್ಕರ್ಗೆ ಹಾಕ್ತಾ ಇದ್ದೀನಿ. ಸೊ ಇದನ್ನು ಹಾಕ್ಕೊಂಡು ನಾವು ಒಂಚೂರು ಮಸಾಲಾನ ಎತ್ತಿಟ್ಕೋತೀವಿ, because ನಾವು ಬಸ್ಸಾರು ಮಾಡ್ತಾ ಇರೋದ್ರಿಂದ, ಈ ಚಿಕನಲ್ಲಿ ಬಸ್ಸಾರು ಮಾಡ್ತಾ ಇರೋದ್ರಿಂದ ಅದನ್ನು ಸ್ವಲ್ಪ ಬೇಯ್ದು ಆದಮೇಲೆ, ಆ ಸೋಸ್ಕೊಂಡಿದ್ದು ಆದಮೇಲೆ ಆ ಸಾಂಬಾರಿಗೆ ಮತ್ತೆ ಆ ಮಸಾಲಾನ ಹಾಕಿ ನಾವು ಇನ್ನೂ ಸ್ವಲ್ಪ ಕುದಿಸ್ತೀವಿ. ಸೊ ಹಾಗಾಗಿ ಅದನ್ನು ನಾನು ನೆಕ್ಸ್ಟ್ ನಿಮ್ಗೆ ಹೇಳ್ಕೊಡ್ತೀನಿ. ಬಟ್ ಇವಾಗ ಈ ಥರ ಮಾಡ್ತಾ ಇರೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಸೊ ಅದನ್ನು ಹಾಕಿ ಒಂಚೂರು ನೀರನ್ನು ಹಾಕಿ ಕುಕ್ಕರಲ್ಲಿ, ಮತ್ತು ಎಷ್ಟು ನೀರು ಬೇಕು ಅಂತ ನೀವು ನೋಡ್ಕೊಳ್ಳಿ. ನಾನು ಎಷ್ಟು ಬೇಕು ಅಂತ ನೋಡಿ ಅಮ್ಮ ಹಾಕ್ತಾ ಇದ್ದಾರೆ. ಸೊ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಆಮೇಲೆ ಅದನ್ನು ಮತ್ತೆ ಒಂಚೂರು ಕೈಯಾಡಿಸಿ, ಅಂದರೆ ಆ ಉಪ್ಪೆಲ್ಲ ಒಂದೇ ಕಡೆ ಇರುತ್ತಲ್ವ, ಸೊ ಹಾಗಾಗಿ ಅದನ್ನು ಮೇಲಿಂದ ಕೆಳಗೆಲ್ಲ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋ ಹಾಗೆ ಮಾಡಿ. ಇವಾಗ ಒಂಚೂರು ಚಿಕನ್ ಮಸಾಲಾನ ಹಾಕ್ತಾಯಿದ್ದೀನಿ. ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಬೇಕು. ನಾವು ತರೋದು ಮೊಟ್ಟೆ ಕೋಳಿ ಆಗಿರೋದ್ರಿಂದ ನಾವು ಎಂಟರಿಂದ ಒಂಬತ್ತು ಪ್ರೆಷರ್ನ ಕೂಗಿಸ್ತೀವಿ. ಸೊ ನೀವು ಯಾವ ಕೋಳಿಲಿ ಮಾಡ್ತಿದ್ದೀರಾ ನೋಡಿಕೊಂಡು ಆಮೇಲೆ ಓಪನ್ ಮಾಡಿ. ಇವಾಗ ಎಂಟು ಪ್ರೆಷರ್ ಆಗಿದೆ. ಸೊ ಇವಾಗ ಓಪನ್ ಮಾಡ್ತಾ ಇದ್ದೀನಿ. ಸಾಂಬಾರು ಆಗಿದೆ ನೋಡಿ, ಈ ಥರ ಕಾಣಿಸ್ತಾ ಇದೆ ಸಾಂಬಾರು. ಇಷ್ಟು ಯಮ್ಮಿ ಆಗಿದೆ ಅಲ್ವಾ? ಪೀಸೆಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ಸೊ ನೀವು ಕೂಡ ಇದೇ ಥರ ಸಾಂಬಾರು ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರ ಟೇಸ್ಟಿ ಸಾಂಬಾರನ್ನ ನೀವು ತಿನ್ನಿ, ಹಾಗೆ ಹೇಗೆ ಬಂದಿತ್ತು ಅಂತ ನನಗೂ ಕಮೆಂಟ್ ಮಾಡಿ ತಿಳಿಸಿ. Love you all, bye.